ಅದ್ಭುತವಾದಂತಹ ವಿಚಾರಧಾರೆಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದ್ವಿ. ನಿಮ್ಮ ಪ್ರಶ್ನೆಗಳೇನು ಕೂಡ ಕೇಳಿ. ಆ ಒಂದು ಪ್ರಶ್ನೆ ಇಲ್ಲೇ ಚಾಟ್ ಬಾಕ್ಸ್ ಅಲ್ಲಿ ಬಂದಿದೆ, ಸ್ವರ್ಣ ಅನ್ನುವಂಥದ್ದು ಕೇಳಿರುವಂಥದ್ದು. ಸಣ್ಣದಾಗಿ ಹೇಳಿ ಬೇರೆಯವ್ರಿಗೆ ಅವಕಾಶ ಕೊಡೋಣ. ಜೀವನ್ ಮುಕ್ತಿ ಅಂದ್ರೆ ಏನು ಅಂತ ತಿಳಿಸಿ ಅಂತ ಕೇಳಿದ್ದಾರೆ. ಜೀವನ್ ಮುಕ್ತಿ ಅಂದಾಗ, ಮುಕ್ತಿ ಅಂತಂದಾಗ ಹಲವಾರು ಸರಿ ಏನಂದ್ರೆ ಮುಕ್ತಿ ಅಂದ್ರೆ ಫ್ರೀಡಮ್. They ಹಲವಾರು ಜನ ಅನ್ಕೊಂಡ್ರೆ ಮುಕ್ತಿ ಅನ್ನೋದು ಸತ್ತ ಮೇಲೆ ಅಂತ. ಮುಕ್ತಿ ಅನ್ನೋದು ಸತ್ತ ಮೇಲೆ ಅನ್ನೋದು ದೇಹದಿಂದ ಮುಕ್ತಿ, ಕೌಟುಂಬಿಕ ಈ ಒಂದು ಜನ್ಮದಲ್ಲಿ ಇದ್ದಂತಹ ಕೌಟುಂಬಿಕ ತೊಂದರೆಗಳಿಂದ ಮುಕ್ತಿ. ಆದರೆ ಜೀವಕ್ಕೆ ಮುಕ್ತಿ ಇಲ್ಲ. ಜೀವಕ್ಕೆ ಮುಕ್ತಿ ಯಾವಾಗ ಅಂದ್ರೆ ಬದುಕಿದ್ದಾಗ ಪಡೆದ್ರೆ ಅದು ಮುಕ್ತಿ. ಬದುಕಿದ್ದಾಗಲೇ ಪಡೆಯುವಂತಹ ಮುಕ್ತಿಯನ್ನ ಜೀವನ್ ಮುಕ್ತಿ ಅಂತಾರೆ. ಸತ್ತ ಮೇಲೆ ಆಗುವಂಥದ್ದು ಸದ್ಯೋ ಮುಕ್ತಿ, ಆ ವಿದೇಹ ಮುಕ್ತಿ ಅಂತ ಕರೀತಾರೆ. ಸೊ ಹಾಗಾಗಿ ಜೀವನ್ ಮುಕ್ತಿ ಅಂತಂದಾಗ ಬದುಕಿದ್ದಾಗಲೇ. ಕೃಷ್ಣ ಗೀತೆಯಲ್ಲಿ ಸ್ಥಿತಪ್ರಜ್ಞಾನ ಸತ್ತ ಮೇಲೆ ಅಂತ ಹೇಳಿಲ್ಲ. ಕೃಷ್ಣ ಭಗವದ್ಗೀತೆ ಹನ್ನೆರಡನೇ ಭಗವತ್ ಭಕ್ತ, ನಿಜವಾದ ಭಕ್ತ ಅನ್ನೋನು ಸ ಮೋಕ್ಷ ಮೋಕ್ಷವನ್ನು ಪಡೆದವನು ಅಂದಾಗ ಸತ್ತ ಮೇಲೆ ಅಂತ ಹೇಳಿಲ್ಲ. ಗುಣಾತೀತ ಬದುಕಿದ್ದಾಗ. ಅದನ್ನೇ ಕೇನೋಪನಿಷತ್ ಕೂಡ ಹೇಳುತ್ತೆ, ಇಹಚೇದ ವೇದೇತಿ ಅಥ ಸತ್ಯಮಸ್ತಿ. ಇಲ್ಲಿ ಯಾರು ಪಡಿತಾರೋ ಅದೇ ನಿಜವಾದ ಸತ್ಯವಾದಂತಹ ಮುಕ್ತಿಯ ಹೊರತು ಸತ್ತ ಮೇಲೆ ಆದಂಥದ್ದಲ್ಲ ಅಂತ. ಸೊ ಹಾಗಾಗಿ ನಾನು ಬದುಕಿದ್ದಾಗಲೇ ನನ್ನ ಸ್ವರೂಪವನ್ನ ತಿಳಿದು, ನಾನು ಆತ್ಮಸ್ವರೂಪವೇ ಆಗಿದ್ದೀನಿ ಅಂತ ಹೇಳಿ ತಿಳಿದು ನನ್ನ ಸಂಸಾರ ಜೀವನವನ್ನ ವ್ಯಾವಹಾರಿಕವಾಗಿ ನಡೆಸುವಂಥದ್ದು. ಆದ್ರೆ ಆ ವ್ಯಾವಹಾರಿಕ ನಡೆಸುವಾಗ ನನಗೆ ಯಾವುದೇ ಅಂಟಿಲ್ಲ, ಅದರಲ್ಲಿ ಇನ್ನೂ ಹೆಚ್ಚು ಸಾಮರ್ಥ್ಯತೆ ಬೆಳೆದಿದೆ. ಆ ರೀತಿಯಲ್ಲಿ ಉದಾಹರಣೆಗೆ ರಮಣ ಮಹರ್ಷಿಗಳು, ರಾಮಕೃಷ್ಣರು, ವಿವೇಕಾನಂದರು, ಶಂಕರಾಚಾರ್ಯರು, ಕೃಷ್ಣ ಇಂಥವ್ರು ಯಾವ ರೀತಿ ಜೀವನವನ್ನು ನಡೆಸಿದ್ರು ಆ ರೀತಿ ನಾವು ಬದುಕಿದಾಗ ಅದೇ ಜೀವನ್ಮುಕ್ತಿಯ ಜೀವನ. ಆ ಆತ್ಮಜ್ಞಾನವನ್ನ ತಿಳಿದು ಅದರ ಜ್ಞಾನಾಧಾರಿತವಾಗಿ ಆ ಜ್ಞಾನದ ಬೆಳಕಿನಲ್ಲಿ ನಡೆಸುವಂತಹ ಜೀವನ ಜೀವನ್ಮುಕ್ತ. ಪ್ರದೀಪ್,
ಯಾರು ಹ್ಯಾಂಡ್ ರೈಸ್ ಮಾಡ್ಬೋದು, ಪ್ರಶ್ನೆ ಕೇಳಬೇಕು ಅಂತಿದ್ರೆ ನಿಮ್ಮ ಹ್ಯಾಂಡ್ ರೈಸ್ ಮಾಡಿ.
ಆ ಹಲವ ಹಲವಾರು ಜನ ಹ್ಯಾಂಡ್ ರೈಸ್ ಮಾಡಿದ್ದಾರೆ. ಇಲ್ಲಿ ನಾನೇ ಆ ಪದ್ಮಾವತಿ ಅನ್ನೋರ್ಗೆ ಅವಕಾಶ ಮಾಡಿಕೊಟ್ಟಿದೆ, ಕೇಳಬಹುದು, ಅಥವಾ ಚೈತನ್ಯ ಅನ್ನೋರ್ಗೆ ಕೇಳಬಹುದು.
ನಮಸ್ತೆ ಗುರುಗಳೇ.
ನಮಸ್ಕಾರ.
ಆ ಅತ್ಯದ್ಭು ಅತ್ಯದ್ಭುತವಾದ ವಿಶ್ಲೇಷಣೆ. ಆ ನೀವ್ ಹೇಳ್ದ, ನಾನು ಸುಮಾರು ಸೆಷನ್ ಅಟೆಂಡ್ ಮಾಡ್ತಾ ಇದ್ದೀನಿ, ನಾವು ನೀವ್ ಹೇಳ್ದಂತ ಮಾರ್ಗದಲ್ಲಿ ನಡೀತಾ ಇದ್ದೀನಿ. ಆ ಈಗ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರ ಬಗ್ಗೆ ಏನೋ ಇಂಗ್ಲಿಷ್ ಅಲ್ಲಿ ಲಾಸ್ಟ್ ಅಲ್ಲಿ ಜಸ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರೆ, I was taking notes, I could not take the notes.
ಆ ಸ್ವಲ್ಪ ಜೋರಾಗಿ ಹೇಳಿ, ಕೇಳಿಸ್ಲಿಲ್ಲ.
ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಅದು ಕಾಂಬಿನೇಷನ್ ಇಂಗ್ಲಿಷ್ ಅಲ್ಲಿ ಎಕ್ಸ್ಪ್ಲನೇಷನ್ ಹೇಳಿದ್ರಿ. I was taking notes, I could not take down.
Okay.
ಸೊ ರಾಮ ಅಂತ ಅಂದಾಗ ಜ್ಞಾನ ಸ್ವರೂಪ, ಆನಂದ ಸ್ವರೂಪ. ಭರತ ಅಂದಾಗ ಎರಡು ಧಾತು, ಭ್ರೂ ಮತ್ತು ಭಾ. ಭ್ರೂ ಅಂತಂದಾಗ ಒನ್ who nourishes, one ಅಂದ್ರೆ ಪೋಷಿಸುವಂಥದ್ದು. ಭಾ ಅಂತಂದಾಗ ಬೆಳಕು, ಜ್ಞಾನದ ಬೆಳಕು, ಪ್ರೇಮದ ಒಂದು ಅಥವಾ ಭಕ್ತಿಯ ಒಂದು ಆ ಪೋಷಣೆ. ಜ್ಞಾನ ಮತ್ತು ಭಕ್ತಿ. ಯಾವ ಜ್ಞಾನ? ಈಶ್ವರ ಜ್ಞಾನವನ್ನ ಹಿಡಿದು ಕರ್ಮವನ್ನ ಮಾಡುವಂಥದ್ದು. ಹೇಗೆ ಭರತ ಅಂತಂದಾಗ್ಲೇ ನಮ್ಗೆ ಮುಂದೆ ಗೊತ್ತಾಗತ್ತೆ ಯಾವ ರೀತಿ ಆ ಪರಮಾತ್ಮನ ಒಂದು ಜ್ಞಾನದಲ್ಲಿದ್ದು ಇಲ್ಲಿ ಇಡೀ ನಂದಿಗ್ರಾಮದಲ್ಲಿದ್ದು ಇಡೀ ಅಯೋಧ್ಯೆಯನ್ನ ನಡೆಸುವಂಥದ್ದು. ಇನ್ನೊಂದು, ಅವನು ಹತ್ತಿರ ಇರ್ಲಿ ದೂರ ಇರ್ಲಿ ಎಲ್ಲೇ ಇರ್ಲಿ ಮನಸ್ಸು ಮಾತ್ರ ಪರಮಾತ್ಮನಲ್ಲೇ ಇದೆ, ಆ ಪ್ರೀತಿ ಅನ್ನೋದು ಕಡಿಮೆಯೇ ಆಗಿಲ್ಲ. ಹಾಗಾಗಿ ಭರತ ಅನ್ನುವಂಥದ್ದು ಎರಡು, love towards God, love towards Rama basically ಇಲ್ಲಿ. ಇನ್ನೊಂದು ಆ ಈಶ್ವರ ಜ್ಞಾನ, ರಾಮನ ಜ್ಞಾನದ, ರಾಮ ಅಂದ್ರೆ ಏನು ಅನ್ನುವಂತಹ ಜ್ಞಾನದಿಂದ ಕರ್ಮ ಮಾಡುವಂಥದ್ದು, ಕರ್ಮಯೋಗ, ಎರಡು ಇಲ್ಲಿ ತೋರ್ಸತ್ತೆ. ಲಕ್ಷ್ಮಣ ಅಂತಂದಾಗ ಎರಡರ್ಥ. ಲಕ್ಷಣ ಧಾಮ, ಟ್ರೆಷರ್ ಹೌಸ್ ಆಫ್ ವರ್ಚ್ಯೂಸ್, ಸಂಪದ್ಭರಿತವಾದಂತಹ ಸದ್ಗುಣಗಳ ಒಂದು ಕೋಶ. ಇನ್ನೊಂದು ಲಕ್ಷ್ಯ ಮನ, ಮನ ಲಕ್ಷ್ಯದಲ್ಲೇ ಸದಾ ಇರುವಂಥದ್ದು. ಲಕ್ಷ್ಯ ಯಾವುದು? ರಾಮ. ಸದಾ ರಾಮನಲ್ಲೇ ಲಕ್ಷ್ಯ ಇದ್ದು ಅವನೊಂದಿಗೆ ಸದಾ ಇರುವಂಥವನು, that is Lakshmana. ಇನ್ನು ಶತ್ರುಘ್ನ, ಘ್ನ ಅಂತಂದ್ರೆ ಕೊಲ್ಲುವಂಥದ್ದು, ಸಾಯಿಸುವಂಥದ್ದು, ನಾಶ ಮಾಡುವಂಥದ್ದು, ಶತ್ರುಗಳನ್ನ ನಾಯಿಸ್ ನಾಶ ಮಾಡುವಂಥದ್ದು. ಹೊರಗಿನ ಶತ್ರು, ಒಳಗಿನ ಶತ್ರು. ಅಯೋಧ್ಯೆಯನ್ನ ಭರತ ಆಳುವಾಗ ಅಯೋಧ್ಯೆಯಲ್ಲಿ ಇರ್ಲಿಲ್ಲ ಭರತ, ಭರತ ಇದ್ದಿದ್ದು ನಂದಿಗ್ರಾಮದಲ್ಲಿ. ಆದ್ರೆ ಅಯೋಧ್ಯೆ ಅಥವಾ ಕೋಸಲದಲ್ಲಿ ಎಲ್ಲೇ ಏನೇ ಪ್ರಾಬ್ಲಮ್ ಆಗ್ಲಿ ಅದನ್ನ ತಡೀತಾ ಇದ್ದಂಥವನು ಎಲ್ಲೂ ಹೆಸರು ಬರೋದಿಲ್ಲ, ಆದ್ರೆ ಇದ್ದಂತಹ ಸಾಂಕೇತಿಕ ವಿಷಯ ಅಂದ್ರೆ ಶತ್ರುಘ್ನ. ಹಾಗೆ ಭರತನ ಪ್ರೇಮವನ್ನ ಪೋಷಿಸುವುದಕ್ಕೆ ಅವನ ಇನ್ನರ್ ಎನಿಮೀಸ್ ಗಳನ್ನ ಯಾವುದೇ ಇದ್ರು ಕೂಡ ಹೋಗಿಸುವಂತವನು ನಮ್ಮ ಹೃದಯದಲ್ಲಿ ಕೂಡ ಏನಂತಂದ್ರೆ ಅರಿಷಡ್ ವರ್ಗಗಳನ್ನ ಹೋಗಲಾಡಿಸೋ ಶತ್ರುಘ್ನ. ಸೊ ಹಾಗಾಗಿ ಈ ನಾಲ್ಕು. ಪದ್ಮಾವತಿಯವರು ಅಥವಾ
ನಮಸ್ಕಾರ ಗುರು ಗುರುಗಳೇ. ನನಗೂ ಇದು ಸ್ವಲ್ಪ ಅರ್ಥ ಆಗಿಲ್ಲ. ನೀವು ಹೇಳಿದ್ರಿ ಜ್ಞಾನ ಶಕ್ತಿ ಅಂದ್ರೆ ಕೌಶಲ್ಯ, ಕ್ರಿಯಾಶಕ್ತಿ ಅಂದ್ರೆ ಸುಮಿತ್ರ, ಇಚ್ಛಾಶಕ್ತಿ ಸ್ವಲ್ಪ ಸ್ವಲ್ಪ ಕ್ಲಾರಿಫಿಕೇಶನ್ ನನಗೆ ಅಷ್ಟು ಬರಲ್ಲ, ಮಾತಾಡ್ತಾ ಇದ್ದೀನಿ.
ನಮ್ಮ ನಮ್ಮ ಅಂತಃಕರಣ ಅಂತಂದಾಗ ಮನಸ್ಸು ಮತ್ತು ಬುದ್ಧಿ, ಈ ಎರಡು ಮುಖ್ಯ. ಮನಸ್ಸು ದಶರಥನಿಗೆ ಸಂಕೇತ, ಬುದ್ಧಿ, ಆ ಬುದ್ಧಿ ಅನ್ನುವಂಥದ್ದು ಮುಖ್ಯ. ಆ ಬುದ್ಧಿಯನ್ನ ಅವಲಂಬಿಸೇ ಮನಸ್ಸು ಹೋಗುವಂಥದ್ದು. ಹೇಗೆ ರಥ ನಡಿಬೇಕು ಅಂದಾಗ ರಥಕ್ಕೆ ಲಗಾಮಿದೆ, ಅದರ ಲಗಾಮನ್ನ ಹಿಡಿಯುವಂತಹ ಸಾರಥಿ ಇರಬೇಕು. ಕೃಷ್ಣ ಹೇಗೆ ಅಲ್ಲಿ ಸಾರಥಿ ಇದ್ನೋ, ಆ ಒಂದು ಸಾರಥಿ ಏನಾದ್ರು ಸ್ವಲ್ಪ ಲೂಸ್ ಬಿಟ್ರೆ ಹೆಂಗಂದ್ರೆ ಹೆಂಗ್ ಹೋಗುತ್ತೆ. ಅದೇ ಸಾರಥಿ ಕಟ್ ಕಟ್ಟು ಮಸ್ತಾಗಿದ್ದು ಚೆನ್ನಾಗಿ ಹಿಡಿದು ಯಾವ ರೀತಿ ನಡೆಸಬೇಕು ಸಮರ್ಥನಾಗಿದ್ರೆ ಆಗ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಹೋಗುತ್ತೆ. ಹಾಗೆ ಈ ಮನಸ್ಸಿಗೆ ಯಾವ ರೀತಿ ಹೋಗಬೇಕು ಅನ್ನುವಂತಹ ಡೈರೆಕ್ಷನ್ ಕೊಡುವಂಥದ್ದು ಈ ಬುದ್ಧಿ. ಬುದ್ಧಿ ಮೂರು ರೀತಿಯಲ್ಲಿ ತೋರ್ಕೊಳತ್ತೆ.
ಒಂದು ಜ್ಞಾನದ ರೀತಿಯಲ್ಲಿ ತೋರುತ್ತೆ, ಇನ್ನೊಂದು ಆ ಜ್ಞಾನಾಧಾರಿತವಾದಂತಹ ಕ್ರಿಯೆ, ಆ ಜ್ಞಾನವನ್ನು ತಿಳಿದ ಮೇಲೆ ಆ ದಿಕ್ಕಿನಲ್ಲಿ ನಡೆಯುವಂಥದ್ದು, ಇನ್ನೊಂದು ಇಚ್ಛೆ ಅಂದ್ರೆ ಅಲ್ಲಿ ಬರುವಂತಹ ಸಂಕಲ್ಪ ವಿಕಲ್ಪಾತ್ಮಕಗಳು. ಆ ಮೂರ ರೀತಿಯಲ್ಲಿ ತೋರುತ್ತೆ. ಆ ದೃಷ್ಟಿಯಿಂದ ಮೂರು ಮಡದಿಯರನ್ನ ನಾವು ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇಚ್ಛಾಶಕ್ತಿ ಅಂದ್ರೆ ಬುದ್ಧಿಗೆ ಸಂಕೇತ, ಪವರ್ ಆಫ್ ಇಂಟೆಲೆಕ್ಟ್ ಅನ್ನುವಂತಹ ದೃಷ್ಟಿಯಲ್ಲಿ ನಾವು ನೋಡ್ತೀವಿ. ಆ ಮೂರರೊಂದಿಗೆ ಮನಸ್ಸು ಕೂಡಿದಾಗ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾರೆ, ಎಲ್ಲವೂ ಸರಿಯಾಗಿದ್ರೆ ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತೆ. ಅಪ್ಪಿ ತಪ್ಪಿ ಇವಾಗ ನಾವು ಮುಂದೆ ಯಾವಾಗ ನೋಡ್ತೀವಾಗ ಇಚ್ಛಾಶಕ್ತಿ ಬದಲಾದ್ರೆ ಯಾವ ರೀತಿ ಹೋಗುತ್ತೆ, ಕೈಕೇಯಿಯಿಂದ ಹೋಗುತ್ತೆ ಅನ್ನೋದನ್ನ ನಾಳೆ ನಾವು ನೋಡ್ತೀವಿ, ನಾಳೆ ನಾಡಿದ್ರಲ್ಲಿ ನಾವು ನೋಡ್ತೀವಿ. ಸೊ ಹಾಗಾಗಿ ಆ ಮೂರು ಪವರ್ಸ್ ಆಫ್ ಮೈಂಡ್ ಅಥವಾ ಪವರ್ಸ್ ಆಫ್ ಇಂಟೆಲೆಕ್ಟ್ ಅನ್ನುವಂಥ
ಧನ್ಯವಾದಗಳು.
ಪ್ರಮೋದ್ಜಿ, ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಬಂದಿದೆ, ಒಬ್ರು ಕೇಳ್ತಾ ಇದ್ದಾರೆ.
ಒಂದು ಹೇಳಿ,
ಅದೇ ಒಬ್ರು ಕೇಳ್ತಾ ಇದ್ದಾರೆ, ಆ ನೀವು
ಕೇಳಿಸ್ತಾ ಇಲ್ಲ ಮಾತು.
ಹಲೋ,
ಹಾ,
ಹಾ, ಮದುವೆ ಆಗದಿದ್ದರೆ ಸಂತಾನವಿಲ್ಲ, ಆಮೇಲೆ ಮುಕ್ತಿ ಆಗೋದಕ್ಕೆ ಸಾಧ್ಯ ಇಲ್ಲ, ಇದನ್ನ ಹೇಗೆ ಅರ್ಥೈಸೋದು ಅಂತ ಒಬ್ರು ಕೇಳ್ತಾ ಇದ್ದಾರೆ.
ಏನೇನು ಮದುವೆ ಆಗದಿದ್ರೆ ಸಂತಾನ ಇಲ್ಲ?
ಆಮೇಲೆ ಇಲ್ಲಿ ಸಂತಾನ ಆಗದಿದ್ದರೆ ಪುತ್ರನಿಲ್ಲ, ಹಾಗಾದ್ರೆ ಈ ಒಂದು ಕಥೆನ ಆಧರಿಸಿದ್ರೆ ಮುಕ್ತಿ ಸಿಗೋದಿಲ್ವಲ್ಲ, ಹೇಗೆ ಇದನ್ನ ವಿವರಿಸಿ ಅಂತ ಒಬ್ರು ಕೇಳ್ತಾ ಇದ್ದಾರೆ.
ದಯವಿಟ್ಟು ಫಸ್ಟ್ ತಿಳ್ಕೊಳ್ಳಿ. ಹಾಗಾದ್ರೆ ಶಂಕರಾಚಾರ್ಯರಿಗೋ ವಿವೇಕಾನಂದರಿಗೋ ಮದುವೆ ಆಗಿಲ್ಲ ಅಂದ್ರೆ ಅವ್ರು Moksha ಆಗಿಲ್ಲ, ಮುಕ್ತಿ ಆಗಿಲ್ಲ ಅಂತ ಖಂಡಿತ ಅನ್ಕೊಳ್ಬೇಡಿ. ಅಲ್ಲ, ಇಲ್ಲಿ ನಾವು ಅದನ್ನೇ ಹೇಳ್ತಿರೋದು, ಅಧ್ಯಾತ್ಮ ರಾಮಾಯಣವನ್ನ ನಾವು ನೋಡ್ತಾ ಇದೀವಿ. ಅಧ್ಯಾತ್ಮ ರಾಮಾಯಣದಲ್ಲಿ ನಾವು ನೋಡ್ತಾ ಇರೋದೇನು, ಗಂಡ ಇಲ್ಲಿ ಯಾರು? ಮನಸ್ಸು. ಹೆಂಡತಿ ಯಾರು? ಇಂಟೆಲೆಕ್ಟ್. ಈಗಿನ ನಾನು ಹೇಳಿದ ಹಾಗೆ ಬುದ್ಧಿ. ಮನಸ್ಸು ಬುದ್ಧಿರಹಿತವಾದಂತಹ ಮನಸ್ಸು ಇದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಯೋಚನೆ ಮಾಡಿ. ಆಗ Moksha ಇಲ್ಲ, ಪುತ್ರ ಇಲ್ಲ, Moksha ಇಲ್ಲ. ಅಂದ್ರೆ ಬುದ್ಧಿ ಮಾಂದ್ಯ ವ್ಯಕ್ತಿ, ಬುದ್ಧಿ ಇಲ್ಲದಂತಹ ಮನಸ್ಸಿದ್ರೆ ಹುಚ್ಚಾಪಟ್ಟೆ ಹೆಂಗಂದ್ರೆ ಹಂಗಿರ್ತಾರೆ. ಹಾಗಾಗಿ ಜೀವನದಲ್ಲಿ ಬೆಳವಣಿಗೆ ಇಲ್ಲ, ಜೀವನದಲ್ಲಿ ಅಧೋ ಮುಖದಲ್ಲಿ ನಡೀತಾರೆ. ಹಾಗಾಗಿ ಬುದ್ಧಿ ಮತ್ತು ಮನಸ್ಸು ವೆಡ್ ಅಂದ್ರೆ ಮದುವೆ ಆಗೋದು. ಮದುವೆ ಆಗೋದು ಅಂದ್ರೆ ಬಿಟ್ಟು ಹೋಗೋ ರೀತಿಯಲ್ಲ, ಸಾಮರಸ್ಯದಲ್ಲಿದ್ದಾಗ ಬುದ್ಧಿ ಮನಸ್ಸನ್ನ ಸರಿಯಾದ ದಿಕ್ಕಿನಲ್ಲಿ ನಡೀತಿದ್ದಾಗ ಸಂಸಾರ ಮುಂದೆ ಹೇಗೆ ಹೋಗುತ್ತೋ ಹಾಗೆ ಮನಸ್ಸು ಬುದ್ಧಿ ಇದ್ದಾಗ ಜೀವ ಮುಂದಕ್ಕೆ ಹೋಗುತ್ತೆ. ಅದರಿಂದ ಬರುವಂತಹ ಫಲ ಅಂದ್ರೆ ಪುತ್ರ ಅಂದ್ರೆ ಫಲ, ಅದು ನಮ್ಮನ್ನ ಮೋಕ್ಷದ ಕಡೆ ಕರ್ಕೊಂಡು ಹೋಗುತ್ತೆ ಅಂತ. ಇದನ್ನ ನಾವು ಸಿಂಬಾಲಿಕ್ ಆಗಿ ತಗೋಬೇಕು. ಹಾಗಂತ ಅನ್ಬಿಟ್ಟು ಓ ಮದುವೆ ಆಗದಲ್ಲ ಬ್ರಹ್ಮಚಾರಿಗಳ ಯಾರಿಗೂ ಕೂಡ ಖಂಡಿತ ಅಲ್ಲ. ಇಲ್ಲಿ ತಾತ್ವಿಕ ದೃಷ್ಟಿಯಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗೋದು. ಮನಸ್ಸು ಬುದ್ಧಿಯನ್ನ ಸದಾ ಎರಡು ಒಟ್ಟಿಗೆ ಇರುತ್ತೆ. ಬುದ್ಧಿ ಇಲ್ಲದಂತಹ ಮನಸ್ಸಾದ್ರೆ ಇಲ್ಲ, ಮನಸ್ಸಿಲ್ಲದ ಬುದ್ಧಿ ಇಲ್ಲವೇ ಇಲ್ಲ. ಇದ್ರೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಬೋಟ್ಗಳಾಗತ್ತೆ, ಅದಕ್ಕೇನು ಆಗೋದಿಲ್ಲ. ಸೊ ಮನಸ್ಸು ಬುದ್ಧಿ ಎರಡೂ ಸೇರಿದಾಗ, ಆ ಎರಡೂ ಸಾಮರಸ್ಯದಲ್ಲಿದ್ದಾಗ ಬರುವಂಥದ್ದು ಪುತ್ರ, ಅದು ನಮ್ಮನ್ನ ಎತ್ತುತ್ತೆ.
ಹಾಗೆ ಇನ್ನೊಬ್ರು ಕೇಳ್ತಾ ಇದ್ದಾರೆ, ರಾಮ ಹುಟ್ಟಿದ ತಿಥಿಯ ವಿಶೇಷತೆಯನ್ನು ಹೇಳ್ತೀರಾ ಅಂತ.
ರಾಮ
ಹುಟ್ಟಿದ ತಿಥಿ ತಿಥಿಯ ಬಗ್ಗೆ ವಿಶೇಷತೆ ಏನಾದ್ರು ಇದೆಯಾ ಅಂತ.
ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದಂಥದ್ದು, ಸ್ವಾತಿ ಆ ಇದು ನವಮಿ ಅಂದ ಹುಟ್ಟಿದ್ದು, ಮಠ ಮಠ ಮಧ್ಯಾಹ್ನದಲ್ಲಿ ಹುಟ್ಟಿದ್ದು, ಬೆಳಕು ಹನ್ನೆರಡು ಗಂಟೆ ಮಧ್ಯ ಹುಟ್ಟಿದ್ದು, ಈ ದೃಷ್ಟಿಯಲ್ಲಿ ಇದೆಲ್ಲವೂ ಕೂಡ ಬೆಳಕನ್ನ ಸೂಚಿಸುತ್ತೆ. ಬೆಳಕು ಅಂದಾಗ ಜ್ಞಾನವನ್ನ ಸೂಚಿಸುತ್ತೆ. ಇಡೀ ನಾಲ್ಕು ಜನ ಮಕ್ಕಳುಗಳು ಐದು ಹತ್ತು ಹದಿನೈದು ನಿಮಿಷದ ವ್ಯತ್ಯಾಸ ಈ ತರದಲ್ಲೇ ಇದ್ದು, ಈ ಉತ್ತರಾಯಣ ಕಾಲದಲ್ಲಿ ಅಂದ್ರೆ ಯಾವುದು ಸೂರ್ಯ ಬೆಳಕು ಹೆಚ್ಚಿರುವಂತಹ ಕಾಲದಲ್ಲಿ ಅವತ್ತು ಬೆಳಕಿನ ಇದರಲ್ಲಿ ಹುಟ್ಟು. ಸೊ ಈ ದೃಷ್ಟಿಯಲ್ಲಿ ಪುನಃ ವಸು ಮತ್ತೆ ಮತ್ತೆ ಬರುವಂತಹದ್ದು, ಅವತಾರ ಎತ್ತುವಂಥದ್ದು, ಆ ದೃಷ್ಟಿಯಲ್ಲಿ ತಗೊಳ್ಳಬಹುದು. ಬಟ್ ಇಲ್ಲಿ ಸಿಂಬಾಲಿಸಮ್ಗೆ ಪರವಾಗಿಲ್ಲ ಅಂತ ಅನ್ಸುತ್ತೆ. ಗೋಪಾಲ್ ಕೃಷ್ಣ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ. ನಮಸ್ಕಾರ, ಹೇಳಿ.
ನಮಸ್ಕಾರ ಪ್ರಮೋದ್ ಜಿ, ಗೋಪಾಲ್ ಕೃಷ್ಣ ಮಾತಾಡೋದು. ಅದೇ ಈ ನಾಲ್ಕು ಮಕ್ಕಳು ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಧರ್ಮ, ಅರ್ಥ, ಕಾಮ, Moksha ಅಂತಾನು ಹೇಳ್ತಾರೆ. ಅಂದ್ರೆ ಈಗ ಲಕ್ಷ್ಮಣ ಬಂದು ಆದಿಶೇಷನ ಅವತಾರ ಅಂತಾರೆ. ಸೊ ಹಾವು ಅಂದ್ರೆ ಜನರಲಿ ಕಾಮ ಅಂತ ಹೇಳ್ತಾರೆ. ಸೊ ಅದಕ್ಕೆ ಲಕ್ಷ್ಮಣನ್ನ ರಾಮನ್ ಜೊತೆ ಅಂದ್ರೆ ಧರ್ಮದ ಅಡಿನಲ್ಲಿದ್ದಾಗ ಕಾಮ ಸರಿಯಾಗಿರುತ್ತೆ ಅನ್ನೋ ಥರ. ಸೊ ಆ ಥರ. ಸೊ ಶತ್ರುಘ್ನನ್ನ ಅರ್ಥ ಅಂತ ಅವನು ಸಿಟಿನಲ್ಲಿದ್ದ. Moksha ಇವನು ಯಾಕೆಂದ್ರೆ ಎಲ್ಲವುದನ್ನು ರಾಮನ್ ಮೇಲೆ ಹಾಕಿ ಅವನ ಪಾದುಕೆನೆ ಇಟ್ಕೊಂಡು ಪ್ರಭು ನೀನ್ ಹೇಳ್ದಂಗೆ ನಾನು ಮಾಡ್ತೀನಿ ಅನ್ನೋ ಥರ ಅವನ ಥರ ಮಾಡ್ತಿದ್ದ. ಸೊ ಅವನು ಮಾಡಿದ್ದೆಲ್ಲ ನಿನ್ನ ಪರವಾಗಿ ಮಾಡ್ತಾ ಇದ್ದೀನಿ, ಮಾಡಿದ್ರೆ ಏನಾದ್ರು ಕ ಇದು ರಿಸಲ್ಟ್ ಬಂದ್ರು ಕೂಡ ಅದು ನಿನ್ಗೇನೆ ಅರ್ಪಿತ ಅನ್ನೋ ಥರ. ಅದಕ್ಕೆ ತಾವೇನು ಹೇಳ್ತೀರಿ?
ಆ ಖಂಡಿತವಾಗ್ಲು ಅದನ್ನೇ ನಾನು ಈಗ ಕೊನೆಗೆ ಮುಗಿಸುವಾಗ ಅದನ್ನೇ ಹೇಳಿದೆ. ರಾಮಾಯಣವನ್ನ, ಈ ತತ್ವವನ್ನ ಹಲವಾರು ಜನ ಹಲವಾರು ರೀತಿಯಲ್ಲಿ ಮಾಡ್ತಾರೆ. ನಾಲ್ಕು ಮಕ್ಕಳನ್ನ ಇವ್ರು ಗೋಪಾಲಕೃಷ್ಣ ಅವ್ರು ಹೇಳಿದ ಹಾಗೆ ಧರ್ಮಾರ್ಥ ಕಾಮ Moksha ಅಂತ ಹೇಳಿ ಅರ್ಥ ಮಾಡಿರೋರು ಹೌದು. ಆದ್ರೆ ತಪ್ಪಿಲ್ಲ, ಖಂಡಿತವಾಗ್ಲೂ ಅವ್ರು ಕೊಡುವಂತಹ ಆ ವಿಶ್ಲೇಷಣೆ ಖಂಡಿತವಾಗ್ಲೂ ಸರಿ ಇದೆ. ಆದ್ರೆ ಹಾಗೆ ಮಾಡಿದಾಗ ರಾಮನನ್ನ ಧರ್ಮಮೂರ್ತಿಯಾಗಿ ಮಾಡ್ತೀರಾ, ರಾಮನಿಗೆ ಮೋಕ್ಷವಿಲ್ಲ ಅನ್ನುವಂಥದ್ದಾಗತ್ತೆ, ಭರತನಿಗೆ ಮೋಕ್ಷವಿತ್ತು ಅಂತಾಗತ್ತೆ. ಅಂದ್ರೂ ಕೂಡ ಮತ್ತೆ ಯಾಕೆ ಬಂದ, ರಾಮನ ಬಳಿ ಬಂದ, ಕೇಳ್ದ, ಈ ರೀತಿ ಹಲವಾರು ಪ್ರಶ್ನೆಗಳು ಬರುತ್ತೆ. ಹಾಗಾಗಿ ತಪ್ಪು ಅಂತ ನಾನು ಹೇಳಲ್ಲ, ಯಾಕೆಂದ್ರೆ ಅದಕ್ಕೆ ಅದರದೇ ಆದಂತಹ ವಿಶ್ಲೇಷಣೆಗಳಿರುತ್ತೆ. ಒಪ್ಪಿಕೊಳ್ಳಬಹುದು, ತೊಂದರೆ ಏನಿಲ್ಲ, ಸತ್ಯವೂ ಇರಬಹುದು. ನಮ್ಮ ಒಂದು ವಿಶ್ಲೇಷಣೆಯ ಒಂದು ಯಾವ, ಯಾಕೆಂದ್ರೆ ನಾನು ನಾಲ್ಕು ದಿನ ಒಂದು ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳೋದ್ರಿಂದ ಆ ಒಂದು ಥಾಟ್ ಪ್ರೊಸೆಸ್ ಆತ್ಮಾನ್ವೇಷಣೆಗೆ ನಮ್ಗೆ ಆಗಬೇಕು, ಒಬ್ಬೊಬ್ಬರಿಗೂ ಕೂಡ ಆ ರೀತಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ನಿ. ಒಪ್ಕೊಳ್ಬಹುದು ಖಂಡಿತ, ತೊಂದರೆ ಇಲ್ಲ. ಲಕ್ಷ್ಮಿ ಅನ್ನೋರು ಹ್ಯಾಂಡ್ ರೈಸ್ ಮಾಡ್ತಾರೆ.
ನಮಸ್ತೆ ಪ್ರಭುಜಿ ಅವರೇ.
ನಮಸ್ಕಾರ.
ಅದೇ ಜ್ಞಾನ ಶಕ್ತಿ ಮತ್ತೆ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಹೇಳಿದ್ರಲ್ಲ, ಅದ್ರಲ್ಲಿ ಆ ಸುಮಿತ್ರ, ಕೌಸಲ್ಯ, ಸುಮಿತ್ರ ಮತ್ತೆ ಕೈ ಕ್ರಿಯಾಶಕ್ತಿ ಅಂದ್ರೆ ಅದು ಕೈ ಕೈ ಅಂತನ ಹೇಗೆ?
ಅದ ಅರ್ಥ ಆಗ್ಲಿಲ್ಲ ನಮ್ಗೆ.
ಅದೇ ಇಚ್ಛಾಶಕ್ತಿ, ಜ್ಞಾ ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಮೂರು ಯಾವ ರೀತಿ ಅಂದ್ರೆ ಕೌಶಲ್ಯ ವರ್ಡೆ ಹೇಳ್ತಾ ಇದೆ ಕುಶಲತೆ.
ಮೂರು ಶಕ್ತಿ. ಹೌದು. ಹಾ.
ಕುಶಲತೆ ಅಂತಂದಾಗ ಕುಶಲತೆ ಬರುವಂಥದ್ದು ಜ್ಞಾನಾಧಾರಿತವಾಗಿ. ಆ ಪದದ ಅರ್ಥವೇ ಕೋಶ ಆಲಯ.
ಹ್ಮ್ ಹ್ಮ್
ಸೊ ಹಾಗಾಗಿ ಯಾರಿಗೆ ಆ ಜ್ಞಾನ ನಿಧಿ ಇದೆಯೋ ಅದು ಜ್ಞಾನಶಕ್ತಿ.
ಹ್ಮ್ ಹ್ಮ್
ಸುಮಿತ್ರ, ಮಿತ್ರ ಅಂತಂದಾಗ್ಲೇ ನಾವಾಗ್ಲೇ ಹೇಳಿದೆ ಸೂರ್ಯ, ಎನರ್ಜಿ. ಎನರ್ಜಿ ಅಂತಂದಾಗ ಕ್ರಿಯೆಗೆ, ಸಂಚಲನಕ್ಕೆ ಶಕ್ತಿ ಇರುವಂತದ್ದು ಸುಮಿತ್ರ. ಸೊ ಹಾಗಾಗಿ ಶಕ್ತಿಯನ್ನ ಕೊಡುವಂತಹ ಕ್ರಿಯಾಶಕ್ತಿ.
ಹ್ಮ್.
ಕೈಕೇಯಿ ಯಾವಾಗ್ಲೂ moving up and down, up and down. ಹಾಗಾಗಿ ನಮ್ಮ ಇಚ್ಛೆಗಳು, ನಮ್ಮ ಆಸೆಗಳು, ಬಯಕೆಗಳು ಎಲ್ಲವೂ ಕೂಡ ಮೇಲೆ ಕೆಳಗೆ ಹೋಗ್ತಾ ಇರೋದ್ರಿಂದ ಕೈಕೇಯಿ. ಸೊ ಹಾಗಾಗಿ ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇಚ್ಛಾಶಕ್ತಿ ಈ ದೃಷ್ಟಿಯಿಂದ ಮೂರು ಜನ ತಗೊಳ್ಳೋದು.
ಅದ್ಭುತ, ಅದ್ಭುತವಾಗಿತ್ತು ಪ್ರಮೋದ್ ಗುರುಗಳೇ.
ಧನ್ಯವಾದ. ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ರೆ ತಗೋಣ, ಇಲ್ಲಾಂದ್ರೆ ನಿಲ್ಲಿಸಬಹುದು. ಪ್ರದೀಪ್ ಪ್ರದೀಪ್ ಜಿ, ಯಾವ್ದಾದ್ರು ಪ್ರಶ್ನೆ ಇದೆಯಾ?
ಹಾ, ಇದು ಪ್ರಶ್ನೆ ಇದೆ. ಋಷ್ಯಶೃಂಗ ಅಂದ್ರೆ ಋಷಿಗಳ ಅತ್ಯಂತ ಶೃಂಗ, ಉನ್ನತವಾದ ಶೃಂಗ ಅಂತ ಅರ್ಥೈಸಬಹುದೇ? ಮತ್ತು ಪುತ್ರ ಪದದ ಆ ವಿವರಣೆಯನ್ನು ಒಂದ್ಸರಿ ಹೇಳ್ತೀರಾ ಅಂತ ಹೇಳಿದ್ದಾರೆ.
ಶೃಂಗ ಅಂದ್ರೆ ಕೊಂಬು ಅಂತ ಬೇಸಿಕಲಿ. ಋಷಿಗಳಲ್ಲಿ ಒಂದ್ ರೀತಿಯಲ್ಲಿ ಎಲ್ಲರಿಗೂ ಗುರುತಿಸಲ್ಪಡ್ತಾ ಇದ್ದವನು ಅಂತ ಕೂಡ ನೀವ್ ಹೇಳಿದ ಹಾಗೆ ಮಾಡಬಹುದು. ಹಲವಾರು ಜನ ಋಷಿಗಳಿದ್ರು, ಅದರಲ್ಲಿ ಕೊಂಬು ಅಂತಂದ್ರೆ ನಮ್ಗೆ ಅಹಂಕಾರದ ಕೊಂಬು ಅಂತಲ್ಲದೆ ಗುರುತಿಸಲ್ಪಡುವಂತವನು ಅಂತ ಹೇಳಿ, ಆದ್ರಿಂದ ವಸಿಷ್ಠರು ಗುರುತಿಸಿದ್ರು, ಕರೆಸಿದ್ರು ಅಂತ ಅನ್ಬಹುದು, ತೊಂದರೆ ಏನಿಲ್ಲ. ಇನ್ನು ಪುತ್ರ ಅನ್ನುವಂಥದ್ದಕ್ಕೆ ಹಲವಾರು ಅರ್ಥಗಳಿದೆ. ನೀವು ಸುಮ್ಮನೆ ಪುತ್ರ ಅನ್ನುವಂಥದ್ದು ಪದದ ಡೆರಿವೇಶನ್ಸ್ ಅಂತ ಧಾತು ರೂಪದಲ್ಲಿ ನೋಡಿದಾಗ ಹಲವಾರು ಬರುತ್ತೆ. ಪು ಅನ್ನುವಂಥದ್ದು, ಪುತ್ ಅನ್ನುವಂತಹ ಒಂದು ನರಕದಿಂದ ಯಾರು ತ್ರಾಯತೆ, ನಮ್ಮನ್ನ ರಕ್ಷಿಸ್ತಾನೋ ಅದು ಅವನು ಪುತ್ರ. ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಪುನೀತತ್ವವನ್ನ ನೀಡೋದು ಹೇಗೆ, ನಮಗೆ ರಕ್ಷಣೆಯನ್ನ ಕೊಡೋದ್ರ ಮೂಲಕ ಪುನೀತತ್ವ ಅಂದ್ರೆ ನಮ್ಮ ಸ್ವರೂಪವನ್ನೇ ತಿಳಿಸುವಂತವನು, ನಮ್ಮನ್ನ ಸಂಸಾರ ಸಾಗರದಿಂದ ಮೇಲೆ ತಗೊಂಡ್ಬರುವವನು ಪುತ್ರ. ಸಾಂಸಾರಿಕವಾಗಿ ಅಥವಾ ವ್ಯಾವಹಾರಿಕವಾಗಿ ಕೂಡ ನಮ್ಮನ್ನ ಕಷ್ಟ ಕಾಲದಲ್ಲಿ ಆ ಜೊತೆಯಲ್ಲಿದ್ದು ನಮ್ಮನ್ನ ಮುಂದೆ ಕರ್ಕೊಂಡು ಹೋಗೋನು ಪುತ್ರ ಅನ್ನುವಂಥದ್ದು.
ಹಾ ಪ್ರಮೋದ್ ಜಿ, ಎಂಟು ಗಂಟೆ ಆಯ್ತು.
ಆ ಯಾರೊಬ್ರು ಹ್ಯಾಂಡ್ ಹೇಳಿ, ಬೃಂದ ಅವರೊಬ್ರು.
ಹಾ ಹಾ ಆ, ನಮಸ್ಕಾರ ಗುರುಗಳೇ. ಆ, ಇದು ಪ್ರಶ್ನೆ ಅಲ್ಲ, ಒಂದು ರಿಕ್ವೆಸ್ಟ್, ನಿವೇದನೆ ಅಂತ ಹೇಳ್ಬೋದು. ಈ ನೀವು ಇಲ್ಲಿ ಶ್ಲೋಕನೆಲ್ಲ ಹಿಂದಿಯಲ್ಲಿ ಕೊಟ್ಟಿದ್ದೀರಿ, ಕನ್ನಡದಲ್ಲಿ ಕೊಡ್ಲಿಕ್ಕೆ ಆಗ್ಬೋದಾ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ.
ಸೊ ನಮ್ದ್ರಲ್ಲೆಲ್ಲ ರೆಫರೆನ್ಸ್ ಗಳೆಲ್ಲವೂ ಕೂಡ ಹಲವಾರು ಕಡೆಯಿಂದ ಹುಡುಕಿ ಹುಡುಕಿ ಮಾಡೋದ್ರಿಂದ ಚಿಕ್ಕದಾಗಿ ಸಂಸ್ಕೃತದಿಂದ ಕೊಟ್ಟರು ಅನ್ಸುತ್ತೆ. ಆದಷ್ಟು ನೋಡೋಣ. ಭಗವದ್ಗೀತೆ ಎಲ್ಲ ಕನ್ನಡದಲ್ಲಿ ಸುಲಭವಾಗಿ ಸಿಗತ್ತೆ, ಬೇರೆ ಅದನ್ನ ಪ್ರಯತ್ನ ಮಾಡ್ತೀವಿ. ಎಲ್ಲವನ್ನೂ ಮಾಡ್ತೀನಿ ಅಂತ ಹೇಳಕ್ಕಲ್ಲ, ಬಟ್ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮಾಡ್ತೀವಿ. ಧನ್ಯವಾದ.
ಮತ್ತೆ ಇವತ್ತು ನೀವು ದ- ಹೇಳಿಕೊಟ್ಟ ಈ ಆ, ತಾತ್ಪರ್ಯ ಯಾವ ಆ, ಪುಸ್ತಕದಲ್ಲಿ ಈ ತರ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ?
ತುಂಬಾ ಕಷ್ಟ, ಒಂದು ಪುಸ್ತಕದಲ್ಲಿ ಸಿಗೋದು ನಿಮ್ಗೆ ತುಂಬಾ ಕಷ್ಟ. ಹಲವಾರು ಕಡೆ ಕೇಳಿ ಹಲವಾರು ಯೋಚನೆ ಚಿಂತನೆಗಳನ್ನ ಮಾಡಿ ಬಂದಿರುವಂಥದ್ದು.
ಹಾ ಹಾ.
ಒಂದು ಪುಸ್ತಕದಲ್ಲಿ ಸಿಗೋದು ಕಡಿಮೆ ಅಂತ ಹೇಳಿ.
ಧನ್ಯವಾದಗಳು ಗುರುಜಿ.
ಪ್ರದೀಪ್ ಜಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇ ದಿನ ಮುಗ್ದಿದೆ, ರಾಮನ ಜನನವಾಗಿದೆ. ಇನ್ನು ನಾಳೆ ರಾಮನಿಗೆ ರಾಮ ಸೀತಾರಾಮನಾಗಬೇಕು. ಆ ರಾಮ ಸೀತಾರಾಮನಾಗುವಂತಹ ಪಯಣವನ್ನ ನಾವು ನಾಳೆ ನೋಡ್ತೀವಿ. ಅದು ಇದನ್ನ ತಗೊಂಡ್ರೆ ದಿನಗಟ್ಲೆ ವಾರಗಟ್ಲೆ ತಗೊಳ್ಬಹುದು. ಆದ್ರೆ ನಾವು ಇಟ್ಕೊಂಡಿರುವಂಥದ್ದು ನಾಲ್ಕು ದಿನಗಳು. ನಾಲ್ಕು ದಿನಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನ ಹೂರಣದ ರೀತಿಯಲ್ಲಿ ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಆ ಹೂರಣವನ್ನ ತಿಂದು ಸವಿಯುವಂತವರಾಗೋಣ. ಧನ್ಯವಾದ.